ಏನೋ ವಿಚಾರ ಮಾಡುತ್ತಾ ನಿಂತಿರ್ಬಿರಲ್ಲ ನೀವು.
ಹಾ ಬಾ ತಂಗಿ ಈಶ್ವರಿ, ಕಾಲೇಜು ಮುಗಿಸಿಕೊಂಡು ಈಗ ತಾನೇ ಬಂದ್ಯಮ್ಮ?
ಹೌದಣ್ಣ, ಈಗ ತಾನೇ ಬಂದೆ ನಾನು.
ಹಾ ತಂಗಿ ಈಶ್ವರಿ, ಒಳಗಡೆ ಬುಕ್ಸ್ ಇಟ್ಟು ಒಂದು ಕಂಬು ಕಾಫಿ ಏನಾದರೂ ತೆಗೆದುಕೊಂಡು ಬರಮ್ಮ.
ಸರಿ ಅಣ್ಣ. ಅಣ್ಣ ತೆಗೆದುಕೋ.
ಹಾ ತಂಗಿ ಈಶ್ವರಿ, ಇಂದು ನಿನ್ನ B S C final year ಪರೀಕ್ಷೆ ರಿಸಲ್ಟ್ ಬಗ್ಗೆ ಏನಾಯ್ತಮ್ಮ?
ಅಣ್ಣ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾಲೇಜಿನಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೇನೆ. ಈ ನಿನ್ನ ತಂಗಿ ಈಶ್ವರಿ ಆಶೀರ್ವಾದಿಸಣ್ಣ ನೀನು.
ಎದ್ದೇಳು ತಂಗಿ, ಎದ್ದೇಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರಥಮದಲ್ಲಿ ಪ್ರಥಮ ಸ್ಥಾನದಲ್ಲಿ ಪಾಸಾಗಿರುತ್ತೆ ಎಂದು ನಿಮ್ಮ ಅಣ್ಣನಿಗೆ ಚೆನ್ನಾಗಿ ಗೊತ್ತು. ಮನೆ ಒಳಗಡೆ ಟೇಬಲ್ ಮೇಲೆ ಇರುವ ಹತ್ತು ಸಾವಿರ ಹಣವನ್ನು ತೆಗೆದುಕೊಂಡು ಇಂದೇ ನಿನ್ನ ಸ್ನೇಹಿತರಿಗೆಲ್ಲ ಪಾರ್ಟಿ ಕೊಟ್ಟು ಬಿಡಮ್ಮ.
ಆಯ್ತಣ್ಣ.
ಲೇ ಕೊಬ್ಬಿದ ಕುಣ್ಣಿ ರಾಯ, ನನ್ನ ಕಣ್ಣೆದುರಿಗೇನೆ ನಾ ಕಟ್ಟಿ ಹಾಕಿರುವ ಆ ಕುರಿಗಳನ್ನು ಬಿಡಿಸಿಕೊಂಡು ಹೋದೆಯಾ? ಆಗರದ ಕುಣ್ಣಿಯೇ, ಇದರ ಅವಮಾನದ ಸೇಡಿಗಾಗಿ ನಿನ್ನ ನಿನ್ನ ತಂಗಿ ಸೀತಾಳನ್ನು ಹೊರತರಿಸಿ ನಡು ರೋಡಿನಲ್ಲಿ ಸೀರೆ ಬಿಚ್ಚಿ ಮೆರವಣಿಗೆ ಮಾಡಿ ಕೊನೆಗೆ ಅವಳ ಶೀಲಾರನ್ನ ಮಾಡದಿದ್ದರೆ ನನ್ನ ಹೆಸರು ಹಠಯೋಗಿ ಜಮೀನ್ದಾರ್ ಜಗನ್ನಾಥನೇ ಅಲ್ಲ.